ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಹೀಗೆ ಅಲ್ಲಿ ಗೋಚರಿಸುವುದು ಮಾಯೆಯೇ, ಇಲ್ಲಿ ಗೋಚರಿಸುವುದು ಎಚ್ಚರ ಸ್ಥಿತಿಯಲ್ಲಿ ಮಾಯೆಯೇ. ಈ ಮಾಯೆಯಿಂದಾಗಿ ಸೂರ್ಯೋದಯದ ಆ ಮೊದಲ ಸ್ಥಿತಿಗೆ ಅರುಣೋದಯ ಅಂತ ಹೆಸರು. ಅದು ಸತ್ಯ ಅಲ್ಲ, ಅದು ಸೂರ್ಯನ ವಕ್ರೀಭವನದಿಂದ ಕೆಂಪು ಬಣ್ಣದ ಸೂರ್ಯ ಕಾಣುವುದಂತ. ಹೀಗೆ ಕೆಂಪು ಬಣ್ಣದ ಸೂರ್ಯ ಯಾರು ಕಾಣ್ತಾನೆ ಇವನಿಗೆ ಅರುಣ ಅಂತ ಹೆಸರು. ಆ ಅರುಣನೇ ಇಲ್ಲಿ ಯಾವ ಸೂರ್ಯ ಇಲ್ಲಿ ಇದ್ದಾನೆ, ಆ ಸೂರ್ಯನ ರಥವೂ ಇದೆ, 7 ಚಕ್ರಗಳನ್ನು ಅಂತ ಕುದುರೆಯೂ ಇದೆ. ಈಗ ಎಚ್ಚರದ ಸ್ಥಿತಿಯಲ್ಲಿ ನಾನು ಅಂತ ಏನು ಹೇಳ್ತೇನೆ, ಈ ನಾನು ಅರುಣ. ಈ ಅರುಣನಿಗೆ 2 ಕಾಲಿಲ್ಲ, ಯಾಕಂದ್ರೆ ಅವ ಉಪಯೋಗಿಸುವುದು ಈ ರಥವನ್ನೇ. ಅಂತ ನಾನೆಂಬ ಅರುಣ ಈ ಗಾಯತ್ರಿ ಮಂತ್ರವನ್ನು ಹೇಳಿದ್ರೆ ಅವ ಅರುಣಾಸುರ ಅಂತ ಆಗ್ತಾನೆ. ಈಗ ಈ ಅರುಣಾಸುರನನ್ನು ಅವಳು ದುಂಬಿಯಾಗಿ, ಅಂದ್ರೆ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಾಗ ಜೇಂಕಾರ ಅಂತ, ಈ ಜೇಂಕಾರ ಮಾಡ್ತಾ ದುಂಬಿ ಕೆಳಗಿಂದ ಮೇಲೆ ಹೋಗ್ತದೆ. ಹೀಗೆ ಮೇಲೆ ಹೋದಾಗ 7 ಚಕ್ರಗಳನ್ನು ದಾಟಿ ಸಹಸ್ರಾರದಲ್ಲಿ ಅರಳಿ ನಿಂತ, ಸಂಧ್ಯಾಕಾಲದಲ್ಲಿ ಸಹಸ್ರಾರದಲ್ಲಿ ಅರಳಿ ನಿಂತಹ ಆ 1000 ದಳದ ಕಮಲ ಏನುಂಟು, ಆ ಕಮಲದ ಮಧ್ಯೆ ಇರುವಂಥ ಆ ಪರಾಗವನ್ನು ಹೀರ್ಲಿಕ್ಕೋಸ್ಕರ ಒಳಗೆ ಅಲ್ಲಿ ಕೂತ್ಕೊಳ್ತದೆ. ತನ್ನ ರೆಕ್ಕೆಯನ್ನು ಬಡಿಯುತ್ತಾ ತನ್ನ 6 ಕಾಲುಗಳನ್ನು ಹಾಗೆ ಹೊರಗೆ ಚಾಚಿ ತನ್ನ ಬಾಯಿಯಿಂದ ಆ ಮಕರಂದವನ್ನು ಹೀರ್ತದೆ. ಹೀರ್ತಾ ಇರುವಾಗ ಸೂರ್ಯ ಅಸ್ತ ಆಗ್ತದೆ, ತಾವರೆ ಮುಚ್ಚಿಕೊಳ್ತದೆ. ಈಗ ಆ ಭ್ರಾಮರಿ ಸಹಸ್ರಾರದಲ್ಲಿ ಒಳಗೆ ನಿಂತಲು. ಈಗ ಇದು ಸಂಧ್ಯಾಕಾಲ ಅಂತೇಳಿ ನಾವು ದೇಹ ಬಿಡುವಂಥ ಹೊತ್ತಿಗೆ ಆಗಬೇಕಾದಂಥ ಕ್ರಿಯೆ. ಆಗಲ್ಲಿ ಅರುಣಾಸುರ ಸಾಯ್ತಾನೆ, ಈಗ ಸೂರ್ಯ ಮಾತ್ರ ಇರ್ತಾನೆ. ಇಲ್ಲಿ ನಮಗೆ ಕಲೀಲಿಕ್ಕಿರುವುದು ಇಲ್ಲಿ ನಾನಿಲ್ಲ, ಅದು ಮಾತ್ರ ಇದೆ. ಹಾಗಾದ್ರೆ ಈ ನಾನು ಅನ್ನೋದು ಬರೇ ಮಾಯೆ ಮಾತ್ರ, ಅದು ಸತ್ಯ ಅಲ್ಲ. ಅದು ಸಂಜ್ಞಾದೇವಿಯ ಛಾಯೆ, ಅದು ಸತ್ಯ ಅಲ್ಲ. ಇಂಥ ಆದಿತ್ಯ ತತ್ವ ಇದು ನಮ್ಮ ಎಲ್ಲ ದೈವಗಳು ಇವತ್ತೇನುಂಟು, ಯಾವುದನ್ನೆಲ್ಲ ನಾವು ಇವತ್ತು ಆರಾಧನೆ ಮಾಡ್ತೇವೆ, ಆ ಎಲ್ಲ ಶಕ್ತಿಗಳು ನಮ್ಮ ಒಳಗೆ ಚಿರಂಜೀವಿ ತತ್ವದಲ್ಲಿ ನಿಂತಂಥ ಆದಿತ್ಯರೇ ಅಂತ ಸೂರ್ಯ ತತ್ವ, ಆತ್ಮಕಾರಕ ತತ್ವ. ಈ ತತ್ವವನ್ನು ಹಿಡಿದ್ರೆ ಆಗ ಸೂರ್ಯವಂಶದ ಕತೆ ನಮ್ಮಲ್ಲಿ ಪ್ರಾರಂಭ ಆಗ್ತದೆ. ಈ ಸೂರ್ಯವಂಶದ ಕತೆ ಪ್ರತಿಯೊಬ್ಬ ವ್ಯಕ್ತಿಯ 24ರಿಂದ 45 ವರ್ಷದವರೆಗೆ ರಾಮಾಯಣ ಅಂತ ನಡೀತದೆ. ಈ ರಾಮಾಯಣ ಅಂತ ನಡೆಯುವ ಕಾಲಘಟ್ಟದಲ್ಲಿ ನಡೆಯುವ ಕ್ರಿಯೆಗಳು ಏನುಂಟು, ಇದು ಪೂರ್ತಿ ಸೂರ್ಯವಂಶದ ಕ್ರಿಯೆ. 45ರಿಂದ 60 ವರ್ಷದ ತನಕ ನಡೆಯುವಂಥ ಕ್ರಿಯೆಗಳೇನುಂಟು, ಅದು ಪೂರ್ತಿ ಚಂದ್ರವಂಶದ ಕ್ರಿಯೆ. ಹೀಗೆ ಆ ಸೂರ್ಯವಂಶದ ಕ್ರಿಯೆ ಇಲ್ಲಿ ನಡೆಯುವಾಗ ಪರಶುರಾಮ ಬಂದ, ತನ್ನ ಅಧಿಕಾರವನ್ನು ರಾಮನಿಗೆ ಹಸ್ತಾಂತರ ಮಾಡಿದ. ಇಲ್ಲೊಬ್ಬ ಜನಕ ಅಂತ ಇದ್ದ. ಈ ಜನಕನ 4 ಮಕ್ಕಳನ್ನು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಿಗೆ ಮದುವೆ ಮಾಡಿಕೊಡ್ತಾನೆ. ಇದೆಲ್ಲವೂ ಯೋಗದ ಕತೆ, ನಮ್ಮೊಳಗಿನ ಯೋಗದ ಕತೆ. ಹಾಗಂತೇಳಿ ಈ ಕತೆ ನಿರಂತರವಾಗಿ ನಡೆಯುವ ಕತೆ. ಪುರಾತೀತಿ ನವಂ, ಎಷ್ಟು ಹಳೆಯದಾದ್ರೂ ಈಗ ಹೊಸತ್ತು. ಹಾಗೆ 10,000 ವರ್ಷ ಅಲ್ಲ, ಕೋಟಿ ವರ್ಷಗಳ ಹಿಂದೆ ಇಲ್ಲಿ ಮನುಷ್ಯ ಇದ್ರೆ ಇದೇ ಕ್ರಿಯೆ ನಡೆಯುವುದು. ಇನ್ನು ಅದನ್ನು ತಿಳಿದ, ಯಾವಾಗ ಅವ ತಿಳಿದ, ಯಾವಾಗ ಅವನಿಗೆ ಗೊತ್ತಾಯಿತು, ಎಷ್ಟು ಸಮಯದ ಹಿಂದೆ ಗೊತ್ತಾಯಿತು, ಅಲ್ಲಿಂದ ನಾವು ವರ್ಷ ಹೇಳುದು. 10,000 ವರ್ಷದ ಹಿಂದೆ ರಾಮಾಯಣ ನಡೆದಿದೆ. ರಾಮಾಯಣ 10,000 ವರ್ಷದ ಹಿಂದೆ ಮಾತ್ರ ಅಲ್ಲ, ಈಗ ನಡೀತಾ ಉಂಟು ನಮ್ಮೊಳಗೆ ರಾಮಾಯಣ, ಈಗ ನಡೀತಾ ಇದೆ ಮಹಾಭಾರತ. ಇಲ್ಲಿ ಹುಟ್ಟಿ ಸಾಯುವ ತನಕ ವಿಷ್ಣುವಿನ 10 ಅವತಾರಗಳೇ ಹೊರತು ಬೇರೆ ನಮ್ಮ ನಿಮ್ಮ ಕಥೆಯೇ ಇಲ್ಲ. ಬೇರೆಲ್ಲ ಕತೆ ನಾವು ಮಾಯೆಯನ್ನು ಹಿಡಿದುಕೊಂಡು ಸೃಷ್ಟಿ ಮಾಡಿದ್ದು. ಆ ಸೃಷ್ಟಿ ಮಾಡಿದ್ದು ಈಗ ಹೆಚ್ಚಿನ ಕರ್ಮವಾಗಿ ನಮ್ಮಲ್ಲಿ ಉಳಿದಿದೆ ಈ ವಂಶವಾಹಿನಿಯಲ್ಲಿ. ಈ ಕರ್ಮವನ್ನು ಅನುಭವಿಸಬೇಕಿದ್ರೆ ಎಚ್ಚರ ಸ್ಥಿತಿಯಲ್ಲೇ ನಿಂತು ನಾನಲ್ಲ ನೀನು ಮಾತ್ರ ಅಂತ ನಾನು ಹೇಳಬೇಕು, ನಾನಲ್ಲ ನೀನು ಮಾತ್ರ ಅನ್ನೋದನ್ನು ಅನುಭವಿಸಬೇಕು. ಹಾಗಾದ್ರೆ ಆ ನೀನು ಅನ್ನುವಂಥ ಒಂದು ವಸ್ತು, ಏಕಂ ಸತ್ ವಿಪ್ರ ಬಹುಧಾ ವದಂತಿ, ಆ ಒಂದು ಸತ್ಯ ಯಾವುದು ಉಂಟು ಅದುವೇ ಇಲ್ಲಿ ನನ್ನ ಶರೀರದ ಕಣ ಕಣಗಳಲ್ಲಿ ಬಹುವಾಗಿ ಬೇರೆ ಬೇರೆ ಶಕ್ತಿಯಾಗಿ ಹೊರಹೊಮ್ಮುತ್ತದೆ. ಆಗ ಹಾಗೆ ಹೊರಹೊಮ್ಮಿದಂತಹ ಶಕ್ತಿ ಯಾವ ತತ್ವದ ಶಕ್ತಿ ಅದು? ಮೂಲಾಧಾರದ್ದಾದರೆ ಪೃಥ್ವಿ ತತ್ವದ ಶಕ್ತಿ, ಸ್ವಾಧಿಷ್ಠಾನ ಆದರೆ ಜಲತತ್ವದ ಶಕ್ತಿ, ಮಣಿಪುರ ಚಕ್ರಕ್ಕೆ ಬಂದರೆ ಅಗ್ನಿ ತತ್ವದ ಶಕ್ತಿ, ಹಾಗೆ ಅನಾಹತ ಚಕ್ರಕ್ಕೆ ಬಂದಾಗ ವಾಯು ತತ್ವದ ಶಕ್ತಿ, ಇನ್ನು ವಿಶುದ್ಧಿ ಚಕ್ರಕ್ಕೆ ಬಂದಾಗ ಆಕಾಶ ತತ್ವದ ಶಕ್ತಿ, ಇನ್ನು ಆಜ್ಞಾ ಚಕ್ರಕ್ಕೆ ಬಂದರೆ ಮನಸ್ತತ್ವದ ಶಕ್ತಿ. ಹೀಗೆ ಬೇರೆ ಬೇರೆ ರೀತಿಯಿಂದ ಅದು ಪ್ರಕಟಗೊಳ್ತದೆ. ಬ್ರಹ್ಮ ಗ್ರಂಥಿಯಲ್ಲಿ ಬೇರೆ, ವಿಷ್ಣು ಗ್ರಂಥಿಯಲ್ಲಿ ಬೇರೆ, ರುದ್ರ ಗ್ರಂಥಿಯಲ್ಲಿ ಬೇರೆ. ಒಂದೇ ಲಿಂಗ, ಆ ಲಿಂಗದ ಒಳಗೆ ಶರೀರ, ಶರೀರದ ಒಟ್ಟಿಗೆ ವಿಷ್ಣು ಅನ್ನುವಂಥ ತತ್ವ. ಆ ತತ್ವ ಇನ್ನು ಹೊರಗೆ ವ್ಯಾಪಿಸಿ ವಿಶತೀತಿ ವಿಷ್ಣು ಅಂತೇಳಿ 9 ಕೋಟೆಯಾಗಿ ನಮ್ಮ ಸುತ್ತ ನಿಲ್ತದೆ. ಈ ಕೋಟೆಯಾಗಿ ನಿಂತಾಗ ಅದನ್ನು ನವದುರ್ಗ ಅಂತ ನಾವು ಕರೀತೇವೆ. 7 ಚಕ್ರಗಳಲ್ಲಿ ಅದನ್ನು ಸಪ್ತಮಾತ್ರಿಕೆಯರಂತ ಕರೀತೇವೆ. ಇನ್ನು ಹಾರ್ಮೋನ್ನ ಭಾಷೆಯಲ್ಲಿ ಹೋದ್ರಲ್ಲಿ ಸಪ್ತ ಜಲದುರ್ಗೆಗಳು ಅಂತ ಕರೀತಾರೆ. ಯಾಕಂದ್ರೆ ಇದೆಲ್ಲ ಇರುವಂಥದ್ದು, ಇದು ಸೃಷ್ಟಿ ಮಾಡಿದ್ದಲ್ಲ ಯಾರು, ಇದು ಇರುವಂಥದ್ದು. ಇನ್ನು ಈ ಧರ್ಮದಲ್ಲಿ ನಾವು ನಿಲ್ಬೇಕು. ಯಾವುದು ಒಳಗೆ ಏನು ಕ್ರಿಯೆ ನಡೀತಾ ಉಂಟು ಅದಕ್ಕೆ ಪೂರಕವಾಗಿ ನಮ್ಮ ಬದುಕಿದ್ರೆ ಅದು ಧರ್ಮ. ಇನ್ನು ಅದನ್ನು ಉಳಿಸ್ಲಿಕ್ಕೋಸ್ಕರ ಆಚರಣೆಗಳು, ಈ ಆಚರಣೆಗಳ ಹಿಂದೆ ನಮ್ಮ ಒಳಗೆ ಧರ್ಮ ಸ್ಥಾಪನೆ ಆಗುವುದೇ ಉದ್ದೇಶ ಹೊರತು ಹೊರಗೆ ಆಚರಣೆಯ ಉದ್ದೇಶ ಅಲ್ಲ. ಯೋಗಿಯಾದವ ಅದನ್ನು ಸಮಯಾಚಾರದ ಮುಖಾಂತರ ನೋಡ್ತಾನೆ, ತನ್ನನ್ನು ತಾನು ದೇವರಿಗೆ ಸಮರ್ಪಣೆ ಮಾಡಿ ನಾನೇ ಇಲ್ಲ ಅದು ಮಾತ್ರ ಉಂಟನ್ನುವಂಥ ಸ್ಥಿತಿಯಲ್ಲಿ ನಿಲ್ತಾನೆ. ಇನ್ನೊಬ್ಬ ಬ್ರಾಹ್ಮಣ ಅರ್ಚಕ ಪೂಜೆ ಮಾಡ್ತಾನೆ ಅಂತ ಹೇಳಿದ್ರೆ ಮಧ್ಯಾಚಾರ ಪದ್ಧತಿಯಲ್ಲಿ ಮಾಡ್ತಾನೆ. ನನ್ನನ್ನು ನಾನು ಸಮರ್ಪಣೆ ಮಾಡುವಂತಹ ಕ್ರಿಯೆ ಏನುಂಟು ಅದನ್ನು ಪಂಚೋಪಚಾರ ಪೂಜೆಯ ಮುಖಾಂತರ ಮಾಡ್ತಾನೆ. ನಮ್ಮ ಇಲ್ಲಿಯ ಪದ್ಧತಿಯ ಪ್ರಕಾರ, ಪರಶುರಾಮ ಸೃಷ್ಟಿಯ ಪದ್ಧತಿಯ ಪ್ರಕಾರ ಕೌಲಾಚಾರ ಅಂತ. ಕೌಲಾಚಾರ ಅಂತ ಹೇಳಿದ್ರೆ ಕಲ್ಲಿನಲ್ಲಿ ದೈವವನ್ನು ನಂಬುವುದು, ಅದಕ್ಕೆ ಬೇಕಾದಂಥ ಆಹಾರ, ಮದ್ಯ, ರಕ್ತ, ಬಲಿ ಇದನ್ನೆಲ್ಲ ಕೊಟ್ಟು ಅದನ್ನು ಆರಾಧಿಸುವಂಥ ಕ್ರಮ. ಏನಿದ್ರೂ ನನ್ನನ್ನು ನಾನು ಅದಕ್ಕೆ ಸಮರ್ಪಣೆ ಮಾಡುವಂಥ ಒಂದು ಕ್ರಮ ಇದು. ಯಾವ ರೀತಿ ಆರಾಧನೆ ಮಾಡಿದರೂ ಕೊನೆಗೆ ಉಳಿಬೇಕಾದದ್ದು ಯಾವುದು ಕೇಳಿದರೆ ಅದು ಪರಶುರಾಮ ತತ್ವ ಮಾತ್ರ. ಯಾಕೆ ಇದು ಪರಶುರಾಮ ಸೃಷ್ಟಿ. ಇನ್ನು ಆ ಪರಶುರಾಮ ಸೃಷ್ಟಿ ಎಲ್ಲಿಂದ ಬಂತು, ಯಾವುದು ಆ ಪರಶುರಾಮ ಸೃಷ್ಟಿ ಕೇಳಿದರೆ ಅದು ನಾಗಲೋಕ. ಇನ್ನು ನಾಗಲೋಕದಲ್ಲಿ ನಾವೆಲ್ಲ ನಾಗಗಳಾಗಿ ನಿಲ್ಲಬೇಕು ಅಂತ ನಾ ಅಗ ಪರ್ವತ ಅಲ್ಲ, ಚಲಿಸುವಂಥದ್ದು ಯಾವುದುಂಟು ಅದಾಗಿ ನಾವು ಪರಿವರ್ತನೆ ಆಗಬೇಕು. ಹಾಗೆ ಪರಿವರ್ತನೆಗೊಂಡು ನಿಂತರೆ, ಆಗ ನಾನು ಯಾಕೆ ನಿಂತದ್ದಿಲ್ಲಿ? ಧರ್ಮ ಸ್ಥಾಪನೆಗೋಸ್ಕರ ನಿಂತದ್ದು. ಈ ಧರ್ಮ ಸ್ಥಾಪನೆಗೋಸ್ಕರ ನಿಂತವನನ್ನು ನಾವು ಮೊದಲಿಗೆ ಭೂತ, ಅದರ ನಂತರ ಅದು ದೈವ, ಅದರ ನಂತರ ಅದನ್ನು ಸತ್ಯ, ಈ ಎಲ್ಲ ಹೆಸರುಗಳಿಂದ ಕರೆದು ಅಂಥ ಆರಾಧನಾ ಪದ್ಧತಿಯನ್ನು ಇಲ್ಲಿ ನಾವು ಇವತ್ತಿಗೂ ಉಳಿಸಿಕೊಂಡು ಬಂದಿದ್ದೇವೆ. ಆದರೆ ಇದು ಬರೇ ನಂಬಿಕೆಯಲ್ಲಿ ಮಾತ್ರ ಇದೆ ಹೊರತು ವಾಸ್ತವದಲ್ಲಿ ನಮಗಿದರ ಪರಿಚಯ ಇಲ್ಲ. ಯಾಕೆ ನಾವೀಗ ನಂಬುವುದು ನವರಸಗಳೆನ್ನುವಂಥ 9 ಮಾಯೆಯ ಸ್ವರೂಪದಲ್ಲಿ ಅದನ್ನು ನಂಬುವುದೇ ಹೊರತು ನಿಜವಾಗಿ ನಾವು ಅದನ್ನು ನಂಬ್ತಾ ಇಲ್ಲ. ಒಂದು ವೇಳೆ ನಾವು ನಂಬಿದ್ದು ಸತ್ಯ ಹೇಳಿ ಆದರೆ, ಅಥವಾ ನಂಬಿದಂಥ ಆ ಶಕ್ತಿ ನಮಗೆ ಇಂಬು ಕೊಡಬೇಕಂತ ಇದ್ದರೆ, ನಾನು ಹಿಂದಿನ ನನ್ನ ತಲೆಮಾರಿನವರು ಹೇಗೆ ಬದುಕಿದ್ದಾರೆ ಅಂಥ ಬದುಕನ್ನು ನಾನು ಈಗ ಬದುಕಬೇಕು. ಅಂಥ ಬದುಕನ್ನು ನಾನು ಈಗ ಬದುಕಿದ್ರೆ ಈಗಲೂ ಆ ಶಕ್ತಿಗಳು ನನ್ನ ಕೆಲಸ ಮಾಡ್ತದೆ, ನನಗೆ ರಕ್ಷಣೆಯನ್ನು ಕೊಡ್ತದೆ, ನನಗೇನು ಬೇಕು ಅದನ್ನೆಲ್ಲವನ್ನು ಕೊಡ್ತದೆ. ಅದು ಹಿಂದಿನ ಒಂದು ಗಿಡಮೂಲಿಕೆ ಔಷಧಿ ತಿನ್ನುವುದಿದ್ರೂ ಸಹ ಅದನ್ನು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ ಅವತಿ ಸ್ವೀಕರಿಸುವುದು, ಅಥವಾ ದೈವವನ್ನು ನಂಬಿ ಅದರ ಪ್ರಸಾದವನ್ನು ಸ್ವಲ್ಪ ಬಾಯಿಗೆ ಹಾಕಿ ಹಣೆಗೆ ತಾಗಿಸಿ ಮುಸುಕಾಕಿ ಮಲಗಿದ ಅಂತ ಹೇಳಿದ್ರೆ ಅವನ ಜ್ವರ ಬಿಡಬೇಕು.
ಯಾಕೆ ಅವನ ದೇಹಕ್ಕೆ ಒಂದು ವಿಶ್ರಾಂತಿ ಅಂತ ಕೊಟ್ಟರೆ ಮತ್ತು ಅದಕ್ಕೆ ಬೇಕಾದಂಥ ಪೂರಕವಾದಂಥ ಸ್ಥಿತಿಯನ್ನು ನಾವು ನಿರ್ಮಾಣ ಮಾಡಿದರೆ ರೋಗ ಖಂಡಿತವಾಗಿ ಗುಣ ಆಗ್ತದೆ. ಅದಕ್ಕೆ ನಂಬಿಕೆ ಅಂತ ಬೇಕು. ಇದಕ್ಕೆ ಬಯಾಲಜಿ ಆಫ್ ಬಿಲೀಫ್. ಇನ್ನು ಹಣ ಇಲ್ಲ ಅಂತೇಳಿ ಫೈನಾನ್ಸಿಂದಲೂ ಸಾಲವೋ ಮೂಲವೋ ಮಾಡಿ ಬದುಕನ್ನು ದುಸ್ತರ ಮಾಡುವುದಕ್ಕಿಂತ ಎಷ್ಟು ಉಂಟು ಅದರಲ್ಲೇ ನಾವು ಬದುಕುವುದಾದರೆ, ಇನ್ನು ನನಗೆ ನ್ಯಾಯ ಸಿಗಲಿಲ್ಲ ಅಂತೇಳಿ ಕೋರ್ಟು, ವಕೀಲ ಈ ವ್ಯವಸ್ಥೆ ಹಿಂದೆ ಓಡುವುದರ ಬದಲು ನಾನು ಆ ದೈವವನ್ನೇ ನಂಬಿ ಅದರ ಹತ್ರನೇ ನಾನು ನ್ಯಾಯ ಕೇಳಿದರೆ, ಇನ್ನು ನನಗೆ ಭಯ ಆಯಿತು, ಈ ಭಯ ಆಯಿತು ಅಂತ ಹೇಳುವಾಗ ನಾನು ಪೊಲೀಸೋ ಅಥವಾ ಇನ್ನೊಂದು ವ್ಯವಸ್ಥೆಯನ್ನು ಹಿಡಿಯುವುದಕ್ಕಿಂತ ಬದಲಿಗೆ ನಾನು ನನ್ನ ದೈವದ ಹತ್ರನೇ ನಾನು ದೂರು ಕೊಟ್ಟು ನನ್ನ ದೈವ ನನ್ನ ರಕ್ಷಣೆಗೆ ನಿಲ್ಲಂತ ನಾನು ಪ್ರಾರ್ಥನೆ ಮಾಡಿದರೆ, ಬಟ್ ಇಷ್ಟು ಮಾಡಬೇಕಿದ್ರೆ ಅದಕ್ಕೆ ಅಷ್ಟು ದೃಢತೆ ಬೇಕು. ನಾವು ನಂಬುವ ದೈವ ಸತ್ಯ ಅಂತ ನಮಗೆ ಗೊತ್ತಿದ್ರೆ ಮಾತ್ರ ನಾವು ಇಷ್ಟನ್ನು ಮಾಡಲಿಕ್ಕೆ ಸಾಧ್ಯ. ಅದರ ಅರ್ಥ ಈಗ ನಮಗೆ ಅದು ಸತ್ಯ ಅಂತ ಗೊತ್ತಿಲ್ಲ, ಆ ಸತ್ಯವನ್ನು ಬರೇ ಭಾವನೆಗಳ ಮುಖಾಂತರ, ಮಾಯೆಯ ಮುಖಾಂತರ, ವಿಜೃಂಭಣೆ, ಆಡಂಬರ ಇದರ ಮುಖಾಂತರ ನಾವು ಅದನ್ನು ನೋಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಇದು ಸತ್ಯ ಅಲ್ಲ ಅಂತ. ಇಂಥ ಸ್ಥಿತಿಯಲ್ಲಿ ನಿಮ್ಮ ದೈವ ನಿಮಗೆ ಕೈಯನ್ನು ಹಿಡಿಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ವಾಸ್ತವ ನಂಬಿಕೆಯನ್ನು ನಾವು ಬಿಟ್ಟಿದ್ದೇವೆ. ನಾವಿವತ್ತು ಭ್ರಮೆಯ ನಂಬಿಕೆಯಲ್ಲಿ ಮಾತ್ರ ದೈವವನ್ನು ನಂಬುದು. ಈಗ ನಿಮ್ಮ ದೈವ ನಿಮಗೆ ಬೇಕಾದಂಥ ನ್ಯಾಯವನ್ನು ಕೊಡಲಿಲ್ಲ ಅಂತ ಹೇಳಲಿಕ್ಕೆ ಯಾವ ಹಕ್ಕಿದೆ ನಮಗೆ? ಯಾಕೆ ವಾಸ್ತವ ನಂಬಿಕೆಯನ್ನೇ ಬಿಟ್ಟವರು ನಾವು. ಇನ್ನು ದೈವ ಹೊರಗಿಲ್ಲ, ಅದು ನನ್ನ ಒಟ್ಟಿಗೆ ಇರುವುದು. ಭೂತ, ದೈವ, ನಾಗ, ದೇವರಂತ ಹೇಳುವಾಗ ಅದೊಂದು ದೇವಸ್ಥಾನ, ದೇವಸ್ಥಾನದ ಸುತ್ತಮುತ್ತಲಿನ ಅಂಗಣ, ಇಲ್ಲಿ ನಮ್ಮ ಪಾದ ನೆಲಕ್ಕೆ ತಾಗಬೇಕು. ಕೋಲ ನೇಮ ಅಂತ ಹೇಳುವಾಗ ಅಲ್ಲಿ ನರ್ತಕನು ಹಾಗೆ ಉಳಿದವರ ಪಾದ ನೆಲಕ್ಕೆ ತಾಗಬೇಕು. ಇನ್ನು ಪಾದ ನೆಲಕ್ಕೆ ತಾಗಲಿಕ್ಕೆ ನಾವು ಇಂಟರ್ಲಾಕ್ ಎಲ್ಲ ಹಾಕಿಟ್ರೆ, ಸಿಮೆಂಟ್ ಹಾಕಿಟ್ರೆ ಪಾದ ನೆಲಕ್ಕೆ ತಾಗಿದ್ರು ಅದು ಮಣ್ಣಿನ ಸ್ಪರ್ಶ ಬರುವುದಿಲ್ಲ ಅಲ್ಲಿ. ಆ ಮಣ್ಣಿನ ಸ್ಪರ್ಶ ಬಂದರೆ ಮಾತ್ರ ನಮ್ಮ ಶರೀರದಲ್ಲಿ ಎಕ್ಸೆಸ್ ಅಂತ ಹೇಳಿದ್ರೆ ಹೆಚ್ಚಿನ ವಿದ್ಯುತ್ ಕಾಂತೀಯ ತರಂಗ ಏನು ಉತ್ಪತ್ತಿ ಆಗಿದೆ ಅದು ಅಲ್ಲಿ ಡಿಸ್ಚಾರ್ಜ್ ಆಗಲಿಕ್ಕೆ ಒಂದು ವ್ಯವಸ್ಥೆ ಉಂಟು. ಈಗೇನು ವ್ಯವಸ್ಥೆ ಉಂಟು? ಅಥವಾ ಒಂದು ಹುಲ್ಲಿನ ಹಾಸಿದ್ರೂ ಸಾಕು, ಆ ಹುಲ್ಲು ಆ ಎಕ್ಸೆಸ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿಯನ್ನು ಅದು ಒಳಗೆ ಎಳೆದುಕೊಳ್ತದೆ. ಆಗ ನಮ್ಮ ಒಳಗಿರುವಂಥ ಒತ್ತಡ ಕಡಿಮೆ ಆಗ್ತದೆ, ನೋವು, ದುಃಖ, ಬೇಸರ, ಭಯ, ಕಷ್ಟ, ಸಮಸ್ಯೆಗಳಂತ ಏನುಂಟು ಆ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಇವತ್ತು ಅಂಥ ಎಕ್ಸೆಸ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ ನಮ್ಮಲ್ಲಿ ತುಂಬಿಕೊಂಡಿದೆ. ಇನ್ನು ಆ ತುಂಬಿಕೊಂಡಂಥ ಹೆಚ್ಚಿನ ವಿದ್ಯುತ್ ಕಾಂತೀಯ ತರಂಗವನ್ನು ಹೇಗೆ ಕೆಳಗೆ ಡಿಸ್ಚಾರ್ಜ್ ಮಾಡುವುದು? ಖಾಲಿ ಕಾಲಲ್ಲಿ ನಾವು ನಡೆಯುವುದಿಲ್ಲ, ಮನೆಯ ಒಳಗೂ ನಾವು ಚಪ್ಪಲಾಗ್ತೇವೆ.
ಯಾಕೆ? ಇದೆಲ್ಲವೂ ದೋಷವಾಗಿ ನಮಗೆ ಬಂದದ್ದು. ಹಾಗೆ ಲಿಂಗ ಶರೀರವಾಗಿರುವಂಥ ಯಾವ ವಸ್ತು ಉಂಟು ಅದು ಈಗ ನಮ್ಮ ಒಳಗೆ ತಂಪಿನ ವಸ್ತುವೇ, ಅದು ಬಿಸಿಯ ವಸ್ತು ಅಲ್ಲ. ಆದರೆ ನಮ್ಮ ಕಲ್ಪನೆ ಏನಾಗಿದೆ ಅಥವಾ ನಾವು ಮಾಡುವಂಥ ಕರ್ಮದಿಂದಾಗಿ ಅದು ನಮಗೀಗ ಬಿಸಿಯ ಪರಿಣಾಮವನ್ನು ಕೊಡ್ತಾ ಉಂಟು. ಸಾಧನೆ ಮಾಡಿದರೆ ಮೈ ಹೀಟ್ ಆಗ್ತದೆ, ಬಿಸಿ ಆಗ್ತದೆ ಅನ್ನುವವರಿದ್ದಾರೆ. ಯಾಕೆ? ಯಾಕಂತೇಳಿ ಅದು ವಿರುದ್ಧಾತ್ಮಕವಾದಂಥ ಒಂದು ಕ್ರಿಯೆಗೆ ತೊಡಗಿದೆ ನಮ್ಮ ಶರೀರ. ನಾವು ಅದನ್ನು ತಂಪಿನ ಸ್ಥಿತಿಯಲ್ಲಿ ಕಲ್ಪಿಸಲಿಲ್ಲ. ಇನ್ನು ನರ್ತಕನು ಅಥವಾ ದರ್ಶನ ಪಾತ್ರೆಯೋ ಯಾವುದಾದರೂ ಬೇರೆ ಶಕ್ತಿಯನ್ನೊಂದು ವೇಳೆ ಸಿದ್ಧಿಸಿಕೊಂಡು ಆ ಸಿದ್ಧಿ ಶಕ್ತಿಯ ಮುಖಾಂತರ ಬೇರೆ ಬೇರೆ ದೈವಗಳ ನರ್ತನವನ್ನು ಮಾಡಿದರೆ ಆಗ ಅದು ಬರೇ ನಟನೆಯಾದಿತ್ತೇ ಹೊರತು ನಮ್ಮ ದೈವವಾಗಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ದೈವವನ್ನು ತನ್ನ ಒಳಗೆ ಆಹ್ವಾನಿಸಿಕೊಳ್ಳುವವ ಅವ ಅದನ್ನೇ ನಂಬುವವನಾಗಿರಬೇಕು. ಆಗ ಅದಲ್ಲಿ ಅವನಲ್ಲಿ ಜಾಗೃತಗೊಳ್ತದೆ, ಪ್ರಕಟಗೊಳ್ತದೆ. ಹಿಂದಿನಿಂದಲೂ ಅವ ಅದೇ ಸಾಧನೆಯಲ್ಲಿದ್ದಾನೆ. ಇನ್ನು ಇಂಥ ಒಂದು ವಿದ್ಯೆಯಲ್ಲಿ ಅವ ಪಳಗಿದ ಅಂತೇಳಿ ಆದರೆ, ಆಗ ಹೀಗೆ ಪಳಗಿದವ ನನ್ನೊಟ್ಟಿಗೊಂದು ದೈವ ಇದೆ, ನನ್ನೊಟ್ಟಿಗೊಂದು ಶಕ್ತಿ ಇದೆ, ಅದನ್ನು ದರ್ಶನದ ಮುಖಾಂತರ ಪ್ರಕಟಗೊಳಿಸಿ ದರ್ಶನ ಅಂತೇಳಿ ನೋಡುವುದು. ಸೊ ಜನರಿಗೆ ಏನೇನು ಸಮಸ್ಯೆ ಉಂಟು, ಏನೇನು ಕಷ್ಟ ಉಂಟು ಅದನ್ನು ನೋಡುವವನಾಗಿ ಅವ ನೋಡ್ತಾನೆ. ಈಗ ನೋಡುವುದು ಯಾರು? ಯಾರು ನಮ್ಮ ಸುತ್ತಮುತ್ತ ಈಗ ಇದ್ದಾರೆ, ಆ ದೈವ ನರ್ತಕನ ಸುತ್ತಮುತ್ತ ಇರುವವರೆಲ್ಲರೂ ಆ ದೈವದ ಕುಟುಂಬದವರು, ಆ ದೈವವನ್ನು ವರ್ಷವಿಡೀ ಆರಾಧಿಸುವವರು. ಈಗ ಒಂದು ವೇಳೆ ಈ ದೈವ ನರ್ತಕನ ಬುದ್ಧಿವಂತಿಕೆಯಿಂದಲೋ ಅಥವಾ ತನ್ನ ಆಚಾರದಲ್ಲಿ ಮಾಡಿದಂಥ ವ್ಯಕ್ತಿಯಿಂದಲೋ ಅವ ನುಡಿಯನ್ನು ಕೊಟ್ಟರೆ, ಆಗ ಆ ನುಡಿ ಸುಳ್ಳಾಗಿ ಪರಿಣಮಿಸಿದರೆ, ಆಗ ಅದನ್ನು ನಂಬಿದ ಇಷ್ಟು ಜನರು ದೈವದ ಮೇಲೆ ನಂಬಿಕೆಯನ್ನೇ ಕಳೆದುಕೊಳ್ಳುವಂಥ ಒಂದು ಸ್ಥಿತಿ ಬರ್ತದೆ. ಇಲ್ಲಿ ದರ್ಶನದಲ್ಲಿ ಪ್ರೇತವೂ ಬರ್ಬೋದು, ಪಿಶಾಚಿಯೂ ಬರ್ಬೋದು, ಬ್ರಹ್ಮರಕ್ಕಸು ಬರ್ಬೋದು. ಇದನ್ನೆಲ್ಲವನ್ನು ಮೋಕ್ಷ ಮಾಡಿ ಬದಿಗೆ ಸರಿಸಿ 16 ಎಲೆ ಮಡಿಸುವುದರ ಮುಖಾಂತರ ಅದನ್ನು 17ಕ್ಕೆ ದಾಟಿಸಿ, ಈಗ 17ಕ್ಕೆ ಅದು ಹೋಗುವಾಗ ಇಲ್ಲಿ ನನ್ನೊಳಗೆ ಅದು ಭೂತ ಅಂತ ಆಗ್ತದೆ. ಇಂಥ ಭೂತ ಕೊಟ್ಟಂಥ ನುಡಿ ವಾಸ್ತವ ನುಡಿಯಾಗಿರ್ತದೆ, ಸತ್ಯದ ನುಡಿಯಾಗಿರ್ತದೆ. ಒಂದು ವೇಳೆ ಈ ಪ್ರೇತ, ಪಿಶಾಚಿ, ಬ್ರಹ್ಮರಕ್ಕಸು ಅನ್ನುವಂಥ ಸ್ಥಿತಿಯಿಂದ ಮಲಿನಗೊಂಡಿದ್ರೆ ಆಗ ಸತ್ಯ ಬರಲಿಕ್ಕೆ ಸಾಧ್ಯ ಇಲ್ಲ.
ಇದಕ್ಕೆ ಅಂಥ ಅನುಷ್ಠಾನ ಬೇಕು, ಅಂಥ ಭಾವುಕತೆ ಬೇಕು, ಅಂಥ ಸತ್ಯದ ದಾರಿಯಲ್ಲಿ ನಡೆಯುವ ಬೇಕು. ದೈವ ಇದೆ, ಅದೀಗ ಪ್ರಕಟಗೊಳ್ಳುವಾಗ ಏನಾಗಿ ಪ್ರಕಟಗೊಂಡಿತು ನನ್ನಲ್ಲಿ? ದೈವವೇ ಆಗಿ ಪ್ರಕಟಗೊಂಡ್ರೆ ಖಂಡಿತವಾಗಿಯೂ ಎದುರಿನಲ್ಲಿರುವಂತಹ ಕುಟುಂಬಕ್ಕೆ ಅದರ ಅನುಗ್ರಹ ಸಿಗ್ತದೆ. ಹಾಗೇ ಕುಟುಂಬದ ಪ್ರತಿಯೊಬ್ಬರ ಬೆನ್ನ ಹಿಂದೆ ನಿಂತು ಅದು ಕಾಪಾಡ್ತದೆ, ರಕ್ಷಿಸ್ತದೆ. ಇಂಥ ವಾಸ್ತವವಾದಂಥ ಸತ್ಯದ ಆ ನಂಬಿಕೆ ಏನುಂಟು ಅದನ್ನು ನಮ್ಮೊಳಗೆ ನಾವು ಜಾಗೃತಗೊಳಿಸಬೇಕು. ನಮ್ಮ ದೈವವನ್ನು ನಾವು ನಮ್ಮ ಒಳಗೆ ಕಾಣಲಿಕ್ಕೆ ಪ್ರಯತ್ನಿಸಬೇಕು. ಹಾಗೆ ಕಾಣಬೇಕಿದ್ರೆ ನಾನು ಎಚ್ಚರದ ಸ್ಥಿತಿಯಿಂದ ಒಳಗಿನ ಸ್ಥಿತಿಗೆ ಹೋಗಲಿಕ್ಕೆ ಕಲಿಬೇಕು. ಆ ರೋಮಾಂಚನ ಅನ್ನುವಂಥ ಏನು ಸ್ಥಿತಿ ಉಂಟು ನನ್ನಲ್ಲಿ, ಆ ಸ್ಥಿತಿಯನ್ನು ನಾನು ಪ್ರತಿದಿನ ದೈವವನ್ನು ನಂಬುವಾಗ, ನೆನೆಸುವಾಗ, ಕಲ್ಪಿಸುವಾಗ ಆ ರೋಮಾಂಚನ ಸ್ಥಿತಿಯನ್ನು ಅನುಭವಿಸುತ್ತಾ ನನ್ನ ಒಳಗೆ ನಾನು ಇಳಿಬೇಕು. ಇಳಿದಾಗ ಆ ದೈವವನ್ನು ನಾನು ನೋಡಲಿಕ್ಕೆ ಸಾಧ್ಯ ಉಂಟು, ಅದರೊಟ್ಟಿಗೆ ಅನುಸಂಧಾನ ಮಾಡಲಿಕ್ಕೆ ಸಾಧ್ಯ ಉಂಟು. ಯಾಕಂದರೆ ಅದು ನಮ್ಮ ಒಳಗೆ ಇರುವಂಥ ವಸ್ತುವೇ. ಇನ್ನು ಅದನ್ನು ನಾನು ಸಬ್ಕಾನ್ಷಿಯಸ್ ಮೈಂಡು, ಸುಪ್ತ ಮನಸ್ಸು, ಹಾಗೆ ಹೀಗೆ ಅಂತ ಹೇಳಿ ಇಲ್ಲಿ ದಾರಿ ತಪ್ಪಿಸ್ಲಿಕ್ಕಿಲ್ಲ. ಅದರ ಭಾಷೆಯಲ್ಲಿ ಅದು ಅದುವೇ. ಇನ್ನು ವಿಜ್ಞಾನದ ಭಾಷೆಯಲ್ಲೇ ಮಾತಾಡುವುದಿದ್ರೆ ಆಗ ನಾವು ಬೇರೆ ಬೇರೆ ಏನೋ ಕಥೆಗಳನ್ನು ಮಾತಾಡ್ಬೋದು. ಈ 33 ಕೋಟಿ ದೇವತೆಗಳು ಏನು ನಮ್ಮೊಳಗೆ ಕಾರ್ಯಾಚರಿಸ್ತಾ ಇದ್ದಾರೆ, ಇದು ವಾಸ್ತವವಾಗಿ ಕಾರ್ಯಾಚರಿಸುವಂಥ ಕ್ರಿಯೆ, ಸ್ಥಿತಿ. ಅದು ಅದರದ್ದೇ ಸ್ಥಿತಿ, ನಮ್ಮದಲ್ಲ. ನಾವು ಕಣ್ಣು ಬಿಟ್ಟು ನೆನೆಸಿದ ತಕ್ಷಣ ನಾನು ಅರವಿಂದ, ನಾನು ಅವ ಇವ ಅದು ಇದು ಇದು ಎಲ್ಲವೂ ಕಣ್ಣು ಮುಚ್ಚುವವರೆಗಿನ ಕತೆ, ಮಾಯೆಯ ಕತೆ, ಭ್ರಮೆಯ ಕತೆ. ವಾಸ್ತವದಲ್ಲಿರುವುದು ಒಬ್ಬನೇ ಆದಿತ್ಯ. ಇಂಥ ಆದಿತ್ಯ ತತ್ವವನ್ನು, ಇಂಥ ಆ ಸೂರ್ಯ ತತ್ವವನ್ನು ಪುನಃ ನಾವು ಜಾಗೃತಗೊಳಿಸಬೇಕಾಗಿದೆ, ಪುನಃ ಅದರ ಆಚರಣೆಗೆ ಇಳೀಬೇಕಾಗಿದೆ. ನಾನಿಲ್ಲ, ಅದು ಮಾತ್ರ ಉಂಟು ಅನ್ನುವಂಥ ಆ ಸತ್ಯವನ್ನು ನಾವು ತಿಳಿಯಬೇಕಾಗಿದೆ. ಇದಕ್ಕೋಸ್ಕರ ಕಲರಿ ಅನ್ನುವಂಥ ವಿದ್ಯೆಯನ್ನು ಪ್ರತಿಯೊಬ್ಬರು ಕಲಿಯಬೇಕು. ಹಾಗೆಯೇ 2100 ವರ್ಷಗಳ ಹಿಂದೆ ಯಾವ ಶಿವನನ್ನು ಇಲ್ಲಿ ನಾವು ಆರಾಧಿಸ್ತಾ ಇದ್ದೇವೋ ಅಂಥ ಶಿವ ಮತ್ತೆ ಮೇಲೆದ್ದು ಬರಬೇಕು. ಮೂಲ ವಂಶವಾಹಿನಿಗೆ ಬಲ ಸಿಗಬೇಕು. ಖಂಡಿತವಾಗಿಯೂ ಸತ್ಯಯುಗ ನಿರ್ಮಾಣ ಆಗ್ತದೆ, ಖಂಡಿತವಾಗಿಯೂ ಸತ್ಯಯುಗ ಬರ್ತದೆ. ಅಂಥ ಗುರು ತತ್ವ ನಮ್ಮಲ್ಲಿ ಜಾಗೃತಗೊಂಡ್ರೆ ಸಾಕು, ಎಲ್ಲರೂ ತಮ್ಮ ತಮ್ಮೊಳಗಿನ ಆ ಶಕ್ತಿ ಕುಟುಂಬದಿಂದ ಆರಾಧನೆ ಪಡೆದುಕೊಂಡು ಬರ್ತಾ ಇರುವಂತಹ ಶಕ್ತಿಗಳು, ಹಿಂದಿನಿಂದ ಯಾವುದೆಲ್ಲ ಆರಾಧನೆಯನ್ನು ಪಡೆದುಕೊಂಡು ಬಂದಿದೆ, ಯಾವುದನ್ನೆಲ್ಲ ನಮ್ಮ ಹಿರಿಯರಿಂದ ಪಿತೃಗಳಿಂದ ಆರಾಧಿಸ್ತಾ ಬಂದಂಥ ಶಕ್ತಿಗಳು ಯಾವುದಿದೆ, ಇದನ್ನೆಲ್ಲವನ್ನು ಮತ್ತೆ ನಾವು ನಮ್ಮೊಳಗೆ ಜಾಗೃತಗೊಳಿಸ್ತಾ ಹೋಗಬೇಕು. ಆ ತತ್ವವನ್ನೆಲ್ಲ ನಮ್ಮೊಳಗೆ ನೋಡಲಿಕ್ಕೆ ನಾವು ಪ್ರಯತ್ನಿಸಬೇಕು. ಯೋಗದ ಸ್ಥಿತಿಯಲ್ಲಿ ನಿಲ್ಲಬೇಕು. ಆಗ ನಮ್ಮೊಳಗೆ ನಿಜವಾದ ದೈವಿಕತೆ ಬರಲಿಕ್ಕೆ ಸಾಧ್ಯ ಉಂಟು, ಭಾವುಕತೆ ಬರಲಿಕ್ಕೆ ಸಾಧ್ಯ ಉಂಟು, ನಮ್ಮ ನಂಬಿಕೆ ಸತ್ಯ ಆಗಲಿಕ್ಕೆ ಸಾಧ್ಯ ಉಂಟು. ಇಷ್ಟು ಹೇಳಿ ಈ ಸಂಚಿಕೆಯನ್ನು ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂತಹ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.